ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮೃತ್ಯುಂಜಯ ಟೆಂಪಲ್ ಬಂದಿದ್ದೇನೆ. ಅದು ನಮ್ಮ ವಿರಾಜಪೇಟೆಯಿಂದ ಬಾಡಗಕೇರಿ ಅಂತ. ನೋಡಿ, ಇವತ್ತು ಇಲ್ಲಿಯ ಆದಷ್ಟು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನಾನಿವತ್ತು ಮೃತ್ಯುಂಜಯ ದೇವಸ್ಥಾನ ಬಾಡಗಕೇರಿ ಫಸ್ಟ್ ಟೈಮ್ ಬರ್ತಾ ಇದ್ದೇನೆ. ಒಬ್ಬಳೆಲ್ಲ, ಜೊತೆಗೆ ಇದ್ದಾರೆ. ನಾನು ಸ್ವಲ್ಪ ಮುಂದೆ ಬಂದೆ, ಬಂದಿದ್ದು ಸ್ವಲ್ಪ ಲೇಟ್, ಹಾಗಾಗಿ ರಶೀದಿ ಮಾಡಲಿಕ್ಕೆ ಲೇಟ್ ಆಗ್ಬೋದು ಅಂಥೇಳಿ ಸ್ವಲ್ಪ ಫಾಸ್ಟ್ ಹೋಗ್ತಾ ಇದ್ದೇನೆ ಮುಂದೆ. ಒಬ್ಬ ಜಾರ್ತಾ ಇದೆ. ಮಳೆ ಬರ್ತಾ ಇದೆ, ಇದು ಸ್ವಲ್ಪ ಜಾರ್ತಾ ಇದೆ, ನೈಸ್ ನೈಸ್ ಇದೆ. ಮೃತ್ಯುಂಜಯ ದೇವಸ್ಥಾನ. ಇಲ್ಲಿ ಯಾವುದೇ ಕಾರಣಕ್ಕೂ ಫೋನ್ ಯೂಸ್ ಮಾಡಲಿಕ್ಕಿಲ್ಲ, ವಿಡಿಯೋ ಮಾಡಲಿಕ್ಕಿಲ್ಲ. ಹೊರಗಿಂದ ಮಾಡಿದ್ದೇನೆ, ಒಳಗಿಂದ ಯಾವುದೇ ವಿಡಿಯೋ ಮಾಡಲಿಕ್ಕೆ ಇಲ್ಲ. ಅಲ್ಲಿ ಬೋರ್ಡ್ ಸಹ ಹಾಕಿದರೆ ಹತ್ತು ಸಲ ಅವರು ಹೇಳ್ತಾ ಇದ್ರು ಫೋನ್ ಯೂಸ್ ಮಾಡಲಿಕ್ಕಿಲ್ಲ ಅಂತ. ಊಟ ಮುಗಿಸಿ ಹೊರಟ್ವಿ ನಾವು. ನನ್ನ ತಮ್ಮ ಇವತ್ತಿನ ಬರ್ತ್ಡೇ ಬಾಯ್ ನೋಡಿ. ಅಲ್ಲಿಂದ ಟೀ ಎಸ್ಟೇಟ್, ಇದು ಬಾಡಗಕೇರಿಯಿಂದ ನಾವು ನೆಕ್ಸ್ಟ್ ಶ್ರೀಮಂಗಲ ಹೋಗುವಾಗ ರೋಡ್ ಸೈಡ್ ಟೀ ಎಸ್ಟೇಟ್. ನೋಡೋಕ್ಕೆ ಪ್ರಕೃತಿ ತುಂಬ ಸುಂದರವಾಗಿದೆ. ಇಲ್ಲೆಲ್ಲ ನಿಂತ್ಕೊಂಡ್ರೆ ಟೈಮ್ ಹೋಗೋದಂತೂ ಪಕ್ಕ ಗೊತ್ತಾಗಲ್ಲ. ಮಳೆ ಇರಲಿಲ್ಲ, ಹಾಗಾಗಿ ಗಾಡಿಯಿಂದ ಇಳಿದು ವೀಡಿಯೋಸ್ ಮಾಡಲಿಕ್ಕೆ ಆಯಿತು ನಮಗೆ. ನೋಡಿ ಎಷ್ಟು ತುಂಬ ಚೆಂದ ಇದೆ ಅಂತ, ಎಲ್ಲ ಹಸಿರು ಹಸಿರು, ಕೊಡಗಿನ ಸುಂದರ ತಾಣ ಇದು. ಖಂಡಿತ ನೀವೊಮ್ಮೆ ವಿರಾಜಪೇಟೆ ಕೊಡಗು ಈಚೆ ಬಂದಾಗ ಇಲ್ಲಿಗೆಲ್ಲ ಭೇಟಿ ಕೊಡಿ. ಮೃತ್ಯುಂಜಯ ದೇವಸ್ಥಾನ, ಟೀ ಎಸ್ಟೇಟ್ ಜೊತೆಗೆ ಶ್ರೀಮಂಗಲದಲ್ಲಿ ಇರ್ಪು ಫಾಲ್ಸ್ ಕೂಡ ಇದೆ. ಖಂಡಿತ ಈ ಪ್ರೇಕ್ಷಣೀಯ ಸ್ಥಳಗಳನ್ನು ನೀವು ಖಂಡಿತ ಮಿಸ್ ಮಾಡ್ಕೋಬೇಡಿ. ಇಲ್ಲಿಗೆ ಬಂದಾಗ ಒಂದ್ಸಲ ವಿಸಿಟ್ ಕೊಡಿ ಇಲ್ಲಿಗೆ. ನಾವು ಇಲ್ಲಿಂದ ನೋಡಿ ಫಾಲ್ಸ್, ಇರ್ಪು ಫಾಲ್ಸಿಗೆ ಬರಲಿಕ್ಕೆ ಬಂದ್ವಿ. ಇಲ್ಲಿ ಇಲ್ಲಿ ಸಹ ಒಂದು ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಹೋಗಲಿಲ್ಲ, ಲೇಟ್ ಆಯಿತು ಅಂಥೇಳಿ ಡೈರೆಕ್ಟ್ ಇರ್ಪು ಫಾಲ್ಸ್ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ.
ನೋಡಿ, ಇಲ್ಲಿಂದ ನೀರು ಸ್ಟಾರ್ಟ್ ಆಗಿದೆ. ಅಪ್ಪು ನಿಶಿ ಮುಂದೆ ಹೋಗ್ತಿದ್ದಾರೆ. ನೀರು ನೋಡುವಾಗ ಫುಲ್ ಖುಷಿಯಾಗಿದ್ದಾರೆ ಮಕ್ಕಳು. ಹೋಗುವಾಗಂತೂ ಸಖತ್ತಾಗಿದೆ. ನೆಕ್ಸ್ಟ್ ಎಲ್ಲ ಫುಲ್ ನೀರಿನ ಸೌಂಡ್ ಕೇಳ್ತಿದೆ.
ಸೂಪರ್. ನೊರೆ ನೊರೆ.
ಖಂಡಿತ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇರ್ಪು ಫಾಲ್ಸ್ ಬ ಹೋಗ್ತಾ ಇದ್ದೇನೆ. ಮೇಲೆ ಸ್ಟೆಪ್ ಹತ್ತಬೇಕು, ತುಂಬ ಸ್ಟೆಪ್ ಇದೆ ಅನ್ಸತ್ತೆ. ಫಸ್ಟ್ ಟೈಮ್ ಬಂದಿದ್ದೇನೆ ನಾನು ಇಲ್ಲಿಗೆ. ನಮ್ಮ ನಿಶಿ ಓಡ್ತಿದ್ದಾಳೆ ನೋಡಿ.
要来的一个，没有问题。